ಯೂಟ್ಯೂಬ್ನಾಗ ಬರ್ತೀರಿ ಮಾಡ್ರಿ, ಯೂಟ್ಯೂಬ್ನಾಗ ಬರ್ತೀರಿ.
ಸೋಲುವೆ ನಿನ್ನ ಪ್ರೀತಿಯ ಮುಂದೆ ಇಡದೆ ಯಾವ ಲೆಕ್ಕಾನೇ.
ಹಲೋ, ನಮಸ್ತೆ, welcome back to my YouTube channel. ಇವತ್ತು ನೋಡ್ರಿ, ಬಸ್ಸಿಂಗ್ ಬಿಡಕ್ಕೆ ಬಂದೀವಿ. ಮದುವೆ ಆಗಿರೋ ಜೋಡಿ ಕರ್ಕೊಂಡು ಹುಲಿಗೆಮ್ಮಗೆ ಬಂದೀವಿ. ಇಲ್ಲಿ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ ಅಂತ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ತಾ ಇರಿ.
ಫ್ರೆಂಡ್ಸ್, ಒಳಗಂತೂ ನೀರು ಸಿಕ್ಕಾಪಟ್ಟೆ ಬಿಟ್ಟಿದ್ರು. ಹಾಗೆ ಇವರು ಮೊನ್ನೆ ತಾನೇ ಮದುವೆ ಆಗಿರೋ ಜೋಡಿ ಜಳಕ ಮಾಡಿದರು. ಇವ್ರ ತರಲೆ ತುಂಟಾಟ ನೋಡಿ ಫ್ರೆಂಡ್ಸ್, ಇವ್ರ ತರಲೆ ತುಂಟಾಟ ನೋಡಿ ನಮ್ಮದೇ ಫ್ಲ್ಯಾಶ್ ಬ್ಯಾಕ್ ದ್ಯಾಸ ಆಯಿತು ನನಗೆ. ಆ ಥರ ಆಡ್ತಾ ಇದ್ದಾರೆ. ಎಷ್ಟು ಚಂದ ಅಲ್ವ ಇದೇ ಥರ ಇದ್ದರೆ? ಮತ್ತೇನು ಬೇಕು ಹೇಳಿ, ಇದೇ ಥರ ಇರೋದೇ ಚಂದ.
ಕುಡಿ. ಬರ್ರಿ ತ ಬರ್ರಿ, ಸಾಕ್ ಬರ್ರಿ, ದೇವು ಜೋರಾತ್ ಬರ್ರಿ. ನೋಡಿ ಅಣ್ಣ, ನೋಡಲ್ಲಿ.
ಫ್ರೆಂಡ್ಸ್, ಇಲ್ಲಿ ಜೋಗಮ್ಮನವ್ರನ್ನ ಕರ್ಕೊಂಬಂದು ಪಡ್ಲಿಗೆ ತುಂಬಿಸಿ ಬಾಸಿಂಗಕ್ಕೆ ಪೂಜೆ ಮಾಡಿ ಬಾಸಿಂಗ ಒಳಗೆ ಬಿಡಬೇಕು. ಅದಕ್ಕೆ ಈಗ ಜೋಗಮ್ಮನವ್ರಿಗೆ ವೇಟ್ ಮಾಡ್ತಾ ಇದ್ದೀವಿ. ಅವ್ರನ್ನ ಕರ್ಕೊಂಬಂದ್ಮೇಲೆ ಎಲ್ಲ ಈ ಸಾಮಾನೆಲ್ಲ ಇಟ್ಟು ಪೂಜೆ ಮಾಡಿ ಆಮೇಲೆ ಒಳಗೆ ಬಿಡಬೇಕು. ನೋಡಿ, ಎಷ್ಟೊಂದು ಗದ್ದಲ ಐತಿ ಫ್ರೆಂಡ್ಸ್. ಇನ್ನು ನಾವು ತುದಿಯಕ್ಕೆ ನಿಂತೀವಿ ಅಂತ ಅಷ್ಟು ಕಾಣ್ತಾ ಇಲ್ಲ. ಈಗ ಎಲ್ಲರೂ ಸೇರಿ ಪೂಜೆ ಮಾಡೋಕೆ ಕುಂತೀವಿ.
ಹಿಂಗ್ ಬಿಡಿ ಅಣ್ಣ, ಹಿಂಗ ಹಂಗ ಬಿಡಿ, ಅಷ್ಟೇ ಬಿಡು, ಹೋಕೈತಿ. ಹಾ, ನೆಟ್ಟ ಬಿಡು. ಹಾ, ಬಿಡ.
ಫ್ರೆಂಡ್ಸ್, ಇದು ಹೊಳೆ ಹತ್ರ ಇರೋ ಪಾದಗಟ್ಟಿ. ಹಾಗೆ ಫ್ರೆಂಡ್ಸ್, ನಾವು ಶ್ರಾವಣ ಮಂಗಳವಾರ ಬಂದಿರೋದ್ರಿಂದ ತುಂಬಾ ಗದ್ದಲ ಇತ್ತು. ಹಂಗಾಗಿ ನಾವು ಪಾಳ್ಯಕ್ಕೆ ಜಾಸ್ತಿ ಜನ ಇದ್ದರು, ಹಂಗಾಗಿ ಲೇಟ್ ಆಗುತ್ತೆ ಅಂತ ಪಾಳ್ಯಕ್ಕೆ ನಿಂದಿರಲಿಲ್ಲ, ಗರ್ಭಗುಡಿಗೆ ಹೋಗೋಕ್ಕಾಗಲಿಲ್ಲ. ಹೊರ್ಗಡೆನೇ ಪ್ರದಕ್ಷಿಣೆ ಹಾಕ್ಕೊಂಡು ಬಂದ್ವಿ ನೋಡಿ.
ಅದ್ರದ್ದೇನು ನಡ್ತೈತೆ, ಲೈಕ್ ಬರ್ಗಲ್ ನೋಡ, ಅದನ್ನ ತೋರಿಸಿದ್ರ.
ಫ್ರೆಂಡ್ಸ್, ಎಲ್ಲಿ ಹೋದರೂ ಈ ತರಲೆತನ ಮಾತ್ರ ಬಿಡಲ್ಲ ಫ್ರೆಂಡ್ಸ್. ನಾವು ಅಷ್ಟರು ಅವರೇ ಇದ್ದೀವಿ ನೋಡಿ. ಫುಲ್ ಎಂಜಾಯ್ ಮಾಡ್ಕೊತ ಊಟ ಮಾಡಿದ್ವಿ. ಆಮೇಲೆ ಇಲ್ಲಿ ಅರ್ಶಿನ ಕುಂಕುಮ ತೊಗೋಬೇಕಂತ ಬಂದ್ವಿ. ಅರ್ಶಿನ ಕುಂಕುಮ ತೊಗೊಂಡಿದ್ದಾದಮೇಲೆ ಜಾತ್ರೆಗೆ ಏನು ಹೋಗಲಿಲ್ಲ ಫ್ರೆಂಡ್ಸ್, ನಾವು ಲೇಟಾಗಿತ್ತು. ಇಲ್ಲಿ ಉಂಗುರ ತೊಗೊಂಡ್ರು, ನಾನು ಒಂದು ತೊಗೊಂಡೆ. ನಾನು ಬಟ್ಟೆಗೆ ಹಾಕ್ಕೊಂಡಿರೋದು ಅದೇ ಉಂಗುರ.
ಏ, ಆಯ್ ಮಾಡ್ರಲ್ಲ.
ಫ್ರೆಂಡ್ಸ್, ಮೊನ್ನೆ ಬಂದಿರೋ ಸೊಸೆ ಹತ್ರ ತರಲೆ ತುಂಟಾಟ ಮಾಡಿಕೊಂಡು ಹಂಗೆ ಮನೆಗೆ ರಿಟರ್ನ್ ಆದ್ವಿ.